ಎನ್ನ ಮಾಯದ ಎನ್ನ ಮಾಯದ
ಎನ್ನ ಮಾಯದ ಮದವ ಮೂರಿಯಯ್ಯ, ಎನ್ನ ಮಾಯದ ಮದವ ಮೂರಿಯಯ್ಯ.
ಎನ್ನ ಮಾಯದ ಮದವ ಮೂರೇಯ, ಎನ್ನ ಮಾಯದ
ಎನ್ನ ಮಾಯದ ಮದವ ಮೂರಿಯಯ್ಯ, ಎನ್ನ ಮಾಯದ ಮದವ ಮೂರಿಯಯ್ಯ.
ಎನಗೆ ಸುತ್ತಿದ ಮಾಯಾ ಪ್ರಪಂಚವ ಬಿಡಿಸಯ್ಯ. ಎನಗೆ ಸುತ್ತಿದ ಮಾಯ ಪ್ರಪಂಚವ ಬಿಡಿಸಯ್ಯ.
ಸುತ್ತಿದ ಮಾಯ ಪ್ರಪಂಚವ ಬಿಡಿಸಯ್ಯ.
ಚನ್ನ ಮಲ್ಲಿಕಾರ್ಜುನ ದೇವಾನಿ ಕೇಳಯ್ಯ, ಚನ್ನ ಮಲ್ಲಿಕಾರ್ಜುನ ದೇವಾನಿ ಕೇಳಯ್ಯ.
ಎನ್ನ ಮಾಯದ ಮದವ ಮೂರಿಯಯ್ಯ, ಎನ್ನ ಮಾಯದ ಮದವ ಮೂರಿಯಯ್ಯ.
ಎನಗೆ ಸುತ್ತಿದ ಮಾಯಾ ಪ್ರಪಂಚವ ಬಿಡಿಸಯ್ಯ.
ಸುತ್ತಿದ ಮಾಯ ಪ್ರಪಂಚವ ಬಿಡಿಸಯ್ಯ.
ಎನಗೆ ಸುತ್ತಿದ ಮಾಯಾ ಪ್ರಪಂಚವ ಬಿಡಿಸಯ್ಯ.
ನನಗೆ ಸುತ್ತಿದ ಮಾಯ ಪ್ರಪಂಚವ ಬಿಡಿಸಯ್ಯ.
ಚನ್ನ ಮಲ್ಲಿಕಾರ್ಜುನ ದೇವಾನಿ ಕೇಳಯ್ಯ, ಚನ್ನ ಮಲ್ಲಿಕಾರ್ಜುನ ದೇವಾನಿ ಕೇಳಯ್ಯ.
ಎನ್ನ ಮಾಯದ ಮದವ ಮೂರಿಯಯ್ಯ, ಎನ್ನ ಮಾಯದ ಮದವ ಮೂರಿಯಯ್ಯ.
ಎನ್ನ ಮಾಯದ ಮದವ ಎನ್ನ ಮಾಯದ ಮದವ ಮಾಯದ ಮದವ ಮಾಯದ ಮದವ.
ನಡೆಯರಿ ಗೋಮಾತೆಗಳೇ, ನಿಮಗೆ ಹುಲ್ಲು ಮೇಯಿಸಿ ನೀರು ಕುಡಿಸಿ ತೃಪ್ತಳಾಗುವೆನು. ನಿಮ್ಮ ತೃಪ್ತಿಯೇ ನನ್ನ ತೃಪ್ತಿ, ನಿಮ್ಮ ಸೇವೆಯೇ ನನ್ನ ಮೋಕ್ಷಕ್ಕೆ ಸಾಧನ. ನನ್ನ ಅತ್ತೆ ನೆಗಣಿಯರು ನನ್ನ ಮೇಲೆ ಎಂಥ ಉಪಕಾರವನ್ನು ಮಾಡಿದರು. ಮನೆಯ ಕೆಲಸವನ್ನು ತಮ್ಮ ತಲೆ ಮೇಲೆ ಏರಿಸಿಕೊಂಡು ಪವಿತ್ರ ಗೋರಕ್ಷಣೆ ಮಾಡುತ್ತಾ ಈ ಶ್ರೀಶೈಲದಲ್ಲಿ ನೆಲೆಸಿದ ಮಲ್ಲಿಕಾರ್ಜುನ ಪೂಜೆಯಿಂದ ಮುಕ್ತಳಾಗಲೆಂದು ನನಗೆ ಗೋರಕ್ಷಣೆ ಕಾರ್ಯಕ್ಕೆ ಹಚ್ಚಿದರಲ್ಲವೇ? ನನ್ನ ಭಾಗ್ಯವೇ ದೊಡ್ಡದು. ನಾನು ಮನೆಯಲ್ಲಿದ್ದರೆ ನನಗೆಲ್ಲಿ ಇಂಥ ಶಿವೋಗ ದೊರಕುತ್ತಿತ್ತು? ಈ ರೀತಿಯಾಗಿ ಉಪಕಾರ ಮಾಡಿದ ನನ್ನ ಅತ್ತೆ ನಿಗಣಿಯರಿಗೆ ನಾನು ಪ್ರತಿ ಉಪಕಾರವನ್ನೇನು ಮಾಡಲಿ? ನನ್ನ ಅತ್ತೆ ಮಾವಂದಿರು, ಭಾವ ಮೈದಂದಿರು ಹಾಗೂ ನನ್ನ ಸೌಭಾಗ್ಯ ದೈವಗಳು ಸರ್ವರು ಸದಾ ಸಂಸಾರದಲ್ಲಿ ಸುಖಿಗಳಾಗಿರುವಂತೆ ಮಾಡೆಂದು ನಾನು ಶ್ರೀಶೈಲ ಒಡೆಯನನ್ನು ಪ್ರಾರ್ಥಿಸುವೆನು.
ಧನ್ಯ ಧನ್ಯ ಮಗಳೇ, ನೀ ಉಳಿದು ವಿಠಲ ಮಾತಾಯಿ.
ದೇವ ದೇವ, ನೀನೆಂತ ಕರುಣೆ! ನನಗೆ ಸಂಸಾರದಲ್ಲಿ ತೊಂದರೆ ಆಗಬಾರದೆಂದು ನನ್ನ ಬಳಿಗೆ ನನ್ನನ್ನು ನಿನ್ನ ಬಳಿಗೆ ಬರಮಾಡಿಕೊಂಡೆಯ ತಂದೆ.
ನನ್ನ ಪರಮ ಭಕ್ತಳಾದ ನಿನಗೆ ಕಾಡನಲ್ಲಿ ಕಲ್ಲು ಮುಳ ತುಳಿಯಲು ಹಚ್ಚಿದ ಕರುಣೆ ಎಂದು ಯಾರು ಹೇಳುವರ ಮಾಮಗಳೇ?
ನನ್ನಪ್ಪ ದೇವಾದಿ ದೇವ, ಏದಗಳ ತುತ್ತಿಸಿ ಕಾಣದ ಬ್ರಹ್ಮಾದಿ ಅಖಿಲ ದೇವತೆಗಳು ಹುಡುಕಿ ಸಿಗಮ ವಾಚಮನಾದ ಗೋಚರ ನೀನೆತ್ತ. ನಿನ್ನನ್ನು ಪೂಜಿಸಿ ನಿನ್ನ ಕೃಪೆಯನ್ನು ಪಡೆಯಬೇಕಪ್ಪ. ಈ ಪಾಮರಳೆತ್ತ ಅತಿ ತುಷ್ಟ ಶಾಂಗ್ಲೋ ಎನ್ನುವ ಸುರ್ತಿಯಂತೆ ನಿನ್ನ ವಿಶ್ವವನ್ನು ತುಂಬಿ ಹೆಚ್ಚಿದ ನಿನ್ನ ವಿಶ್ವಾತ್ಮಕ ವೀರ ಸರ್ಪವ್ಯರ್ಥ ನನ್ನಪ್ಪ, ವೀರ. ಈ ಚರ್ಮ ಚಕ್ಷುಗಳಿಗೆ ನಿನ್ನ ರೂಪದರ್ಶನವಾಗಲಾರದು ಸ್ವಾಮಿ, ನಿನ್ನ ರೂಪದರ್ಶನವಾಗಲಾರದು. ಇದೇನು, ನನ್ನ ಕಣ್ಣ ಮುಂದೆ ಕೋಟಿ ಸೂರ್ಯ ಪ್ರಭೆವು, ಆ ಪರಶಿವನ ಪರಮ ಮಂಗಲ ಮೂರ್ತಿ ನನ್ನ ಕಣ್ಣ ಮುಂದೆ ಕಟ್ಟಿದ ಹಾಗಾಯ್ತು. ಎಲ್ಲಿ ಆ ದಿವ್ಯ ದರ್ಶನವೆಲ್ಲಿ?
ಮಗಳೇ, ಆ ದರ್ಶನವು ನಿನ್ನ ಸದ್ಭಾವನದಲ್ಲ ಮಾತಾಯಿ, ಸದ್ಭಾವನದಲ್ಲಿ.
ನನ್ನಪ್ಪ, ಇದೇನು ನನ್ನ ಭ್ರಾಂತಿಯು ಕನಸು?
ಆ ದಿವ್ಯ ರೂಪ ನನಗೆ ಕಾಣಿಸಿಕೊಳ್ಳಬಹುದೇ ನನ್ನಪ್ಪ?
ಅಮ್ಮ ತಾಯಿ, ನಿನಗಲ್ಲದೆ ಮತ್ತಾರಿಗೆ ಕಾಣಿಸಿಕೊಳ್ಳೋದ ಮಾಮಗಳೇ?
ಮಲ್ಲಿಕಾರ್ಜುನ ಸೇವೆಗೆ ಹೊತ್ತಾಯ್ತು. ಮೊದಲು ನಾನು ನೀರಿನ ಜರಿಯಲ್ಲಿ ಸ್ನಾನ ಮಾಡಿ ಲಿಂಗಮೂರ್ತಿಯನ್ನು ಪೂಜಿಸುವೆನು. ನಿಗಣಿಯರ ಕಟ್ಟಿದ ರೊಟ್ಟಿ ಬುಟ್ಟಿಯನ್ನು ಮಹಾದೇವರಿಗೆ ಎಡೆ ಮಾಡುವೆನು. ಗೋಗಳಂತೂ ಇಲ್ಲಿ ಆನಂದದಿಂದ ಮೇಯ್ತಿರುವವು ಮೇಯಲಿ.
ಅಯ್ಯೋ ಮಗಳೇ, ಬಿಸಿಲಿನಲ್ಲಿ ಬರಿಗಾಲಿನಿಂದ ಮನೆಗೆ ಬಂದು ಉಪವಾಸ ಮಣಗಿದ್ರು ಯಾರು ಕೇಳೋದಲ್ಲ ನಿನ್ನನ್ನು. ಆಹಾ ಮಮಾತೆ ಮಾತೆ, ಆಹಾ ಮಮಾತೆ ಮಾತೆ,
ಆಹಾ ಮಮಾತೆ ಮಾತೆ, ಆಹಾ ಮಮಾತೆ ಮಾತೆ,
ಆಹಾ ಮಮಾತೆ ಮಾತೆ, ಆಹಾ ಮಮಾತೆ ಮಾತೆ.
ಆಹಾ ಮಮಾತೆ ಮಾತೆ, ಆಹಾ ಮಮಾತೆ ಮಾತೆ.
ವನದಿ ಮಹಾಘೋರ ತಪವನು ಗೈವೆ,
ವನಮಿ ಮಹಾಘೋರ ತಪವನು ಗೈದೆ,
ವನದಿ ಮಹಾಘೋರ ತಪವನು ಗೈವೆ,
ವನಮಿ ಮಹಾಘೋರ ತಪವನು ಗೈದೆ.
ಅತಿ ಸಂತೋಷ ಭಾವ ಮಾತೆ, ಅತಿ ಸಂತೋಷ ಭಾವ ಮಾತೆ, ಆಹಾ ಮಮಾತೆ ಮಾತೆ, ಆಹಾ ಮಮಾತೆ ಮಾತೆ.
ಆಹಾ ಮಮಾತೆ ಮಾತೆ, ಆಹಾ ಮಮಾತೆ ಮಾತೆ.
ವನದಿ ಮಹಾಘೋರ ತಪವನು ಗೈವೆ,
ವನಮಿ ಮಹಾಘೋರ ತಪವನು ಗೈದೆ,
ವನದಿ ಮಹಾಘೋರ ತಪವನು ಗೈವೆ.
ವನಮಿ ಮಹಾಘೋರ ತಪವನು ಗೈದೆ.
ಅತಿ ಸಂತೋಷ ಭಾವ ಮಾತೆ, ಅತಿ ಸಂತೋಷ ಭಾವ ಮಾತೆ, ಆಹಾ ಮಮತೆ ಮಾತೆ, ಆಹಾ ಮಮತೆ ಮಾತೆ,
ಆಹಾ ಮಮತೆ ಮಾತೆ, ಆಹಾ ಮಮತೆ ಮಾತೆ.
ಆಹಾ ಮಮತೆ ಆಹಾ ಮಮತೆ, ಆಹಾ ಮಮತೆ, ಆಹಾ ಮಮತೆ. ಮುಗ್ಧೆ, ನಿನ್ನ ಮನ ಎಷ್ಟು ಕಲ್ಲು ಕಲ್ಲಾಗಿರೋದಮ್ಮ. ಮನಗಲಕ್ಕೆ ಹಾಸಿವಿಲ್ಲ, ಹೊದೆಯಲು ಹಚ್ಚಡಗಳಿಲ್ಲ. ಚಳಿ ಮಳೆ ಬಿಸಿಲ ಗಾಳಿಯಲ್ಲಿ ಬೈಲೊಳಗೆ ಬಿದ್ದುಕೊಳ್ಳುವೆನಮ್ಮ. ಕೈಯಲ್ಲಿ ಬಳಿಗಳಿಲ್ಲ, ಎಣ್ಣೆ ಇಲ್ಲದೆ ನಿನ್ನ ತಲೆಯಟ್ಟು ಮಾಸಿರುವುದಮ್ಮ ತಾಯಿ. ಯಾರ್ಯಾದರೆ ಬೇಡಲೋ ನಿನಗೆ ಬಾಯಿಲೇನಮ್ಮ. ಆಗಲೆಮ್ಮ ಆಗಲಿ, ನನ್ನ ವರ್ತ ಮತ್ತಾರನ್ನು ಬೇಡವಿ. ನಿನ್ನ ಚರಿತ್ರದ ಈ ರಂಗಭೂಮಿಯಲ್ಲಿ ಜಂಗಮ ಯೋಸಿದಾರಿ ಅದ ನಾನಿರಲು ನಿನಗೆ ಕೊರತೆಯೇನಮ್ಮ. ನಿನ್ನ ಸದ್ವರ್ತವನ್ನು ಈ ಜಗತ್ತಿನ ಮುಂದಿಟ್ಟು ಲೋಕ ಉದ್ಧಾರ ಮಾಡುವ ತನಕ ನಾನು ಕೆಲವು ದಿವಸ ಜಂಗಮಸ್ಥಲ್ಲಿ ಕಾಲ ಕಳಿಬೇಕಾಗಿದೆ. ಮಲ್ಲಮ್ಮ, ಈಗ ಹುಟ್ಟಿರುವ ಹರಕು ಸೀರೆಗಳನ್ನು ಒಗೆದು ಮಡಿ ಮಾಡಿಕೊಳ್ಳುವುದಾಗಲಿ, ಆಮೇಲೆ ನಿನ್ನ ದರ್ಶನ ಮಾತಾಯಿ.
ಅದರಂತೆ ಕಲಾಪ್ರೇಮಿಗಳಾದಂಥ ಈರಪ್ಪಣ್ಣ ಗುಳಬಾಳ ಮಲ್ಲೈಲ್ ಪಾತ್ರಧಾರಿಗಳಿಗೆ 101 ರೂಪಾಯಿ ತಮ್ಮ ಭಕ್ತಿಯ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಮಲ್ಲೈಲ್ ಪಾತ್ರದವರು ಸ್ವೀಕಾರ ಮಾಡೋಕೆ ವಿನಂತಿ.
ಈರಪ್ಪಣ್ಣ ಗುಳಬಳ ನಮ್ಮ ಅಲ್ಪ ಸೇವೆಯನ್ನು ಕಂಡು 101 ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗೆ ಯಾವತ್ತು ಮಲ್ಲಿಕಾರ್ಜುನ ತಾಯಿ ದೇವಿ ದ್ಯಾಮವಾಯಿ ಇವರು ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ಬೇಡಿಕೊಳ್ಳುತ್ತೇವೆ. ಆ ಶಿವನ ಸದ್ಭಕ್ತರಾದಂಥ ಶಲ್ಮಲ ಮಾವ ವಸ್ತ್ರದ ಇವರು ಅದು ನಮ್ಮ ಅಲ್ಪ ಸೇವೆಯನ್ನು ಕಂಡು 101 ರೂಪಾಯಿ ಕೊಟ್ಟಿರ್ತಾರೆ. ಅವ್ರಿಗೆ ಯಾವತ್ತು ಮಲ್ಲಿಕಾರ್ಜುನ ತಾಯಿ ದೇವಿ ದ್ಯಾಮವಾಯಿ ಅವರಿಗೆ ಸಕಲ ಐಶ್ವರ್ಯ ಕೊಟ್ಟು ಕಾಪಾಡಲೆಂದು ಬೇಡಿಕೊಳ್ಳುತ್ತೇವೆ.
ಶ್ರೀಗಿರಿ ಮಹಾಂತ ಮಲ್ಲಯ್ಯ ಉಗೇ, ಶ್ರೀಶೈಲ ಮಹಾಂತ ಮಲ್ಲಯ್ಯ ಉಗೇ. ದೇವದೇವ, ನಿನ್ನ ಪೂಜೆಗಾಗಿ ಧೂಪ ದೀಪಗಳಿಲ್ಲ, ನೈವೇದ್ಯ ತಾಂಬೂಲ ಕರ್ಪೂರ ಗಂಧಾಕ್ಷತೆಗಳೇ ಇಲ್ಲ. ಮಲ್ಲಿಕಾರ್ಜುನ, ಆಕಳ ಕುಳ್ಳಿನಿಂದ ಸುಟ್ಟ ಪವಿತ್ರವಾದ ಭಸ್ಮವಿದೆ. ಈ ನನ್ನ ಪೂಜೆ ದ್ರವ್ಯಗಳಿಂದ ಸಂತುಷ್ಟನಾಗು. ಏನು ನನ್ನಪ್ಪ, ಈ ಬಡವಿಯು ಇದಕ್ಕಿಂತ ಪೂಜೆ ಉಪಕರಣಗಳಿಂದ ನಿನ್ನನ್ನು ಪೂಜಿಸಲಾರಳು. ದಯಾಗಣ ಸಂಪತ್ತುಳ್ಳವರು ಸೋಡ ಉಪಚಾರದಿಂದ ನಿನ್ನ ಬೇಕಾದಾಗೆ ಪೂಜಿಸುವರು. ಬ್ರಹ್ಮಾದಿ ಅಖಿಲ ದೇವತೆಗಳು ಮಾ ವೈಭವದಿಂದ ನಿನ್ನನ್ನು ಅರಿತಿಸುವರು. ಏನು ಅಧಿಕಾರವಿಲ್ಲದ ಅತ್ತಿ ಮನಿ ಸೊಸೆ ಸ್ವಾಮಿ ನಾನು. ಅಂತ ವೈಭವದ ಪೂಜೆ ನಾನು ಮಾಡಬಲ್ಲಳೇನು ನನ್ನಪ್ಪ? ನನ್ನಪ್ಪ, ನನ್ನ ಪೂಜೆಯಿಂದ ತೃಪ್ತಿ ಹೊಂದು. ನನ್ನ ಅತ್ತೆ ನಿಗಣಿಯರಿಗೆ, ಭಾವ ಮೈದಿಂದರಿಗೆ ಹಾಗೂ ನನ್ನ ಸೌಭಾಗ್ಯ ದೈವಗಳಿಗೆ ಯಾವತ್ತಿಗೂ ಚಿರಶಾಂತಿ ಸೌಭಾಗ್ಯವನ್ನು ದಯಪಾಲಿಸು. ನನ್ನ ಮರೆತೇನು, ನೆಗಿಣಿಯರು ನನಗಾಗಿ ತೆರಿಗೆ ಹೆಚ್ಚಿಕೊಳ್ಳಲು ಕೊಟ್ಟ ತುಪ್ಪವಿದೆ. ದೇವಾದಿ ದೇವನಿಗೆ ನಿಲಂಜನ ಮಾಡುವೆನು. ಶ್ರೀಗಿರಿ ಮಹಾಂತ ಮಲ್ಲಯ್ಯ, ಶ್ರೀಶೈಲ ಮಹಾಂತ ಮಲ್ಲಯ್ಯ.
ಶ್ರೀಗಿರಿ ಮಹಂತ ಮಲ್ಲಯ್ಯ, ಶ್ರೀಶೈಲ ಮಹಂತ ಮಲ್ಲಯ್ಯ. ಬೆಳಗುವೆ ಶ್ರೀಗಿರಿ ವಾಸನೆ, ಕರುಣಿಸಿ ಕಾಯೋ ಜಗದೀಶನೇ.
ವಾಸನೆ ಕರುಣೆ ಕಾಯೋ ಜಗದೀಶನೇ. ವಾಸನೆ ಕರುಣೆ ಕಾಯೋ ಜಗದೀಶನೇ.
ಬೆಳಗುವೆ ಶ್ರೀಗಿರಿ ವಾಸನೆ, ಕರುಣಿಸಿ ಕಾಯೋ ಜಗದೀಶನೇ.
ಬೆಳಗುವೆ ಶ್ರೀಗಿರಿ ವಾಸನೆ ಕರುಣೆ ಕಾಯೋ ಜಗದೀಶನೇ. ಬೆಳಗುವೆ ಶ್ರೀಗಿರಿ ವಾಸನೆ ಕರುಣೆ ಕಾಯೋ ಜಗದೀಶನೇ.
ನಿನ್ನ ನಾಮ
ನಿನ್ನ ನಾಮ ಪಾವನೆ,
ನಿನ್ನ ನಾಮ
ನಿನ್ನ ನಾಮ ಪಾವನೆ. ಬೆಳಗುವೆ ಶ್ರೀಗಿರಿ ವಾಸನೆ ಕರುಣೆ ಕಾಯ ಜಗದೀಶನೇ. ಬೆಳಗುವೆ ಶ್ರೀಗಿರಿ ವಾಸನೆ ಕರುಣೆ ಕಾಯ ಜಗದೀಶನೇ.
ಬೆಳಗುವೆ ಶ್ರೀಗಿರಿ ವಾಸನೆ, ಕರುಣಿಸಿ ಕಾಯ ಜಗದೀಶನೇ. ಬೆಳಗುವೆ ಶ್ರೀಗಿರಿ ವಾಸನೆ, ಕರುಣಿಸಿ ಕಾಯ ಜಗದೀಶ.
ಗಿರಿ ವಾಸನೆ, ಕರುಣಿಸಿ ಕಾಯ ಜಗದೀಶನೇ. ಬೆಳಗುವೆ ಶ್ರೀಗಿರಿ ವಾಸನೆ, ಕರುಣಿಸಿ ಕಾಯ ಜಗದೀಶನೇ.
ನಿನ್ನ ನಾಮ ಪಾವನೆ,
ನಿನ್ನ ನಾಮ ಪಾವನೆ,
ತೋರು ದಿವ್ಯ ರೂಪನೆ,
ದಿವ್ಯ ರೂಪನೆ,
ದಿವ್ಯ ರೂಪನೆ,
ತೋರು ದಿವ್ಯ ರೂಪನೆ.
ಬೆಳಗುವೆ ಶ್ರೀಗಿರಿ ವಾಸನೆ, ಕರುಣಿಸಿ ಕಾಯ ಜಗದೀಶನೇ. ಬೆಳಗುವೆ ಶ್ರೀಗಿರಿ ವಾಸನೆ, ಕರುಣಿಸಿ ಕಾಯ ಜಗದೀಶ. ಶ್ರೀಗಿರಿ ಮಹಾಂತ ಮಲ್ಲಯ್ಯ, ಮಹಾಂತ ಮಲ್ಲಯ್ಯ. ದೇವದೇವ, ನಿನ್ನ ಪೂಜೆಯಿಂದುಂಟಾಗುವ ಮಹಾನಂದವನ್ನು ಬಣ್ಣಿಸುವರಾರು ನನ್ನಪ್ಪ?
ನಿನ್ನಂತ ಹುಚ್ಚ ಭಕ್ತಳು.
ಪೂಜೆಯಂತೂ ಮುಗಿಯಿತು. ನಿಗಣಿಯರ ಕಟ್ಟಿದ ರೊಟ್ಟಿ ಬುತ್ತಿಯನ್ನು ಮಹಾದೇವನಿಗೆ ಎಡೆ ಮಾಡುವೆನು.
ಶ್ರೀಗಿರಿ ಮಹಂತ ಮಲ್ಲಯ್ಯ ಉಜೇ ಉಜೇ, ಶ್ರೀಶೈಲ ಮಹಂತ ಮಲ್ಲಯ್ಯ.
ಅಯ್ಯೋ ಮುಗ್ದೆ, ನೀನು ಎಡಿ ಮಾಡಿದ ಪರಮ ಅನ್ನವೇನು? ಹಳಸಿನರುವ ಅಂಬಲಿ ತಂಗಳ ಚೂರ ಅದರ ಜೊತೆಗೂಡಿಸಿ ವ್ಯಾಸಾಯ. ಒಳ್ಳೆಯ ಭಕ್ತರ ಗಂಟು ಬಿದ್ದಮ್ಮ, ನೀ ಒಳ್ಳೆಯ ಭಕ್ತರ ಗಂಟು ಬಿದ್ದಿ.
ನಾನೀಗ ಗುಡಿಸಲಿಗೆ ಹೋಗಿ ಶಿವನ ಕೊಟ್ಟ ಪ್ರಸಾದವನ್ನು ಸ್ವೀಕರಿಸಿ ಗೋಗಳ ಸೆಗಣಿಯನ್ನು ಕಿಟ್ಟಕ್ಕೆ ಹಾಕುವೆನು.
ಇದೇ ನನ್ನ ಭಕ್ತನ ಸಂದರ್ಶನ ಸಮಯ. ತಾಯಿ, ಓ ತಾಯಿ, ನಿಲ್ಲು ನಿಲ್ಲಮ್ಮ, ಹೊಟ್ಟೆ ಬಹಳ ಹಸಿವಾಗಿದೆ ತಾಯಿ. ಈ ಬಡ ಜಂಗಮನಿಗೆ ಏನಾದ್ರ ಅನ್ನ ಇದ್ದರೆ ನೀಡಿ ಕಳಿಸ ಮಾಮಗಳೇ.
ಬನ್ನಿ ನನ್ನಪ್ಪ, ಬನ್ನಿ ಸ್ವಾಮಿ, ಒಳ್ಳೆಯ ಸಮಯಕ್ಕೆ ಬಂದ್ರಿ. ತಾವು ಯಾರು?
ಅಮ್ಮ, ನಾನು ಇದೇ ಗುಡ್ಡದಲ್ಲಿ ವಾಸ ಮಾಡಿಕೊಂಡಿರುವ ಒಬ್ಬ ಅನಾಥ ಜಂಗಮ ತಾಯಿ, ಜಂಗಮ.
ತಮ್ಮ ಹೆಸರೇನು ಸ್ವಾಮಿ?
ನನಗೆ ಮಲ್ಲಯ್ಯನವರ ಮಾಮಗಳೇ, ಮಲ್ಲಯ್ಯನವರು.
ಆಹಾ, ಮಲ್ಲಿಕಾರ್ಜುನ ಮಹಾಸ್ವಾಮಿ ಹೆಸರನ್ನು ಇಟ್ಟುಕೊಂಡಿರುವರ? ಸರಿ ಸರಿ, ಲಿಂಗ ಜಂಗಮರಲ್ಲಿ ಭೇದ ಭಾವ ಇಲ್ಲದಂತೆ ಆಯಿತು.
ಗುರುಲಿಂಗ ಜಂಗಮ ಏಕ ರೂಪವೇ, ಭಕ್ತಾಂಗದ ನಿಜ ಭಕ್ತಿ ಗುಟ್ಟು ತಾಯಿ.
ಸ್ವಾಮಿ, ತಾವು ಇರುವುದೆಲ್ಲಿ ನನ್ನಪ್ಪ? ತಮಗೆ ಊರು, ಮನೆ, ಮಾರು, ಹೆಂಡರು, ಮಕ್ಕಳು, ತಂದಿ ತಾಯಿ, ಬಂಧು ಬಳಗ ಯಾರೂ ಇಲ್ಲವೇ?
ಈ ಎಲ್ಲರೂ ಉಂಟಮ್ಮ, ಯಾರಿದ್ದರೆ ಈ ಸದ್ಯಕ್ಕೆ ಶ್ರೀಶೈಲವೇ ನನ್ನ ಮನೆಯ ಮಾರು, ಮಲ್ಲಿಕಾರ್ಜುನನೇ ನನ್ನ ಅತ್ತ ಬಂದು ವರ್ಗಗಳು ತಾಯಿ.
ಅಯ್ಯೋ ಪಾಪ, ಯಾರೂ ದಿಕ್ಕಿಲ್ಲವೇ ನನ್ನಪ್ಪ?
<laughs> ತನ್ನದ ಅವಸ್ಥೆಯನ್ನು ಮರೆತು ನನಗಾಗಿ ಚಿಂತಿಸುವಳು. ಅಮ್ಮ, ನಿನ್ನ ಹೆಸರೇನಮ್ಮ? ನೀನ್ ಎಂತ ಭಕ್ತಿವಂತಳು?
ನನ್ನಪ್ಪ, ಇಲ್ಲೇ ಸಮೀಪದಲ್ಲೇ ನನ್ನ ಗುಡಿಸಲುವಿದೆ. ನಾನು ಗೋರಕ್ಷಣೆ ಕಾರ್ಯಕ್ಕಾಗಿ ಯಾವಾಗಲೂ ಇಲ್ಲೇ ಇರುವೆನು. ನಿಮಗೆ ಚಿಂತಿಸಬೇಡಿ. ನಿಮಗೆ ಹಸಿವಾದಾಗ ನನ್ನ ಗುಡಿಸಲಿಗೆ ಬಂದು ಶಿವನ ಕೊಟ್ಟ ಪ್ರಸಾದವನ್ನು ಸ್ವೀಕರಿಸಿರಿ.
ಅಮ್ಮ, ನಿನ್ನ ಹೆಸರೇನ ಮಾತಾಯಿ? ನೀನ್ ಎಂತ ಭಕ್ತಿವಂತಳು? ನೀನೊಬ್ಬಳೇ ಈ ಕಾಡಲ್ಲಿರುವ ಕಾರಣ ಮಾತಾಯಿ. ನಿನ್ನ ಮನೆಯವರು ಎಂತ ಕಟುಕರೆ, ನಿನ್ನ ಒಬ್ಬಳನ್ನ ಅಡುಗೆ ಕಳಿಸುವರೇನ ಮಾಮಗಳೇ?
ನಾನು ಇದೇ ಸಿದ್ದಾಪುರದಲ್ಲಿ ಇರುವ ಹೇಮರೆಡ್ಡಿ ಸೊಸಿ ಸ್ವಾಮಿ. ನನಗೆ ಮಲ್ಲಮ್ಮನೆನ್ನುವರು ನನ್ನಪ್ಪ.
ಗೋಸೇವೆ ಅಂತ ಪವಿತ್ರ ಕಾರ್ಯಕ್ಕೆ ಹಚ್ಚಿದ ನನ್ನ ಮನೆಯವರನ್ನು ಹಳೆಯಬೇಡಿ. ಮಲ್ಲಿಕಾರ್ಜುನ ಮಹಾದೇವನ ಪೂಜೆಯನ್ನು ಅನುಕೂಲವತಿಯನ್ನು ಒದಗಿಸಿಕೊಟ್ಟ ಪುಣ್ಯಾತ್ಮರಾದ ನನ್ನ ಆತ್ಮೀಯ ಗೆಳೆಯರು, ನನ್ನ ಗುರುಗಳು, ನನ್ನ ಹಿರಿಯರು, ನನ್ನ ಸನ್ಮಾರ್ಗ ದರ್ಶಕರು ನನ್ನಪ್ಪ.
ಹಸುವಿಂದ ಮನೆ ಬಿಡಿಸಿ ದನ ಕಲಿಕೆ ಹಚ್ಚಿದವರು ಇವಳಿಗೆ ಹಿರಿಯರು. ಹಸುವೆಯಿಂದ ದನ ಕಲಿಕೆ ಹಚ್ಚಿದವರು ಇವಳಿಗೆ ಹಿರಿಯರು. ಸರಿ, ಜಗತ್ತಿನಲ್ಲಿ ಇದೇ ಶಾಂತಿ ಸಮತ ಭಾವದ ಲಕ್ಷಣ. ನೀವೀರುವರ ಮನ ರೊಕ್ತಿ ವೈರಾಗ್ಯದ ಮೆಟ್ಟಿಲಾಯ್ತು ತಾಯಿ ಮಲ್ಲಮ್ಮ.
ನನ್ನಪ್ಪ.
ನನಗೆ ಬಹಳ ಹಸಿವಾಗಿದೆ ತಾಯಿ, ಏನಾದರೂ ಅನ್ನ ಇದ್ದರೆ ಉಣಿಸಿ ಕಳಸ ಮಾಮಗಳೇ.
ಪೂಜರೆ, ಪ್ರತಿನಿತ್ಯ ತಪ್ಪದೇ ನನ್ನ ಗುಡಿಸಲಿಗೆ ಬಂದು ಈ ಶಿವನ ಕೊಟ್ಟ ಪ್ರಸಾದವನ್ನು ಸ್ವೀಕರಿಸಿರಿ. ಏನೂ ಅರಿಯದ ಈ ಅಜ್ಞಳನ್ನು ಭವಸಾಗರದಿಂದ ದಾಟಿಸಬೇಕೆಂದು ನಿಮಗೆ ಈಗ ವಾಂಗ್ಮಯ ಕಾಯ ಭಕ್ತಿಯಿಂದ ಭಿನ್ನ ಮಾಡುವೆನು ನನ್ನಪ್ಪ.
ಮಲ್ಲಮ್ಮ, ನಿನ್ನ ಅಖಂಡ ಕಲ್ಯಾಣವಾಗಲಿ ತಾಯಿ, ಅಖಂಡ ಕಲ್ಯಾಣವಾಗಲಿ. ಕಾಣ್ಯದೀವೇ ಪಾವ ಪಾವನೆ ಶಿವಶರಣೆ ನೀನೇ ಸುಗುಣೆ. ಕಾಣ್ಯದೀವೇ ಪಾವ ಪಾವನೆ ಶಿವಶರಣೆ ನೀನೇ ಸುಗುಣೆ.
ಕಾಣದೀವೆ ಪಾವ ಪಾವನೆ ಶಿವಶರಣೆ ನೀನೇ ಸುಗುಣೆ. ಕಾಣದೀವೆ ಪಾವ ಪಾವನೆ ಶಿವಶರಣೆ ನೀನೇ.